ಇಲ್ಲಿ ಸ್ಪೆಷಲ್ ಬಂದು ನಾಟಿ ಕೋಳಿ, ಓನ್ಲಿ ನಾಟಿ ಕೋಳಿ.
ಕೋಳಿ ನಮ್ದು ಫಿಕ್ಸೆಡ್ 1000 ರುಪೀಸ್ ಕೆಜಿಗೆ.
1000 ರುಪೀಸ್ ಕೆಜಿಗೆ.
ಕೆಜಿಗೆ ಮೂರು ಐಟಮ್ ಮಾಡಿಕೊಟ್ಬಿಡ್ತೀವಿ.
ಓಕೆ. ಹೆಲೋ ಅಂತ ಮಸ್ಜಿದ್ ಶಾರುಖ್, ನೀವು ನೋಡ್ತಾರೆ GALLI FOODS. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಾಕಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ನಾವು ಬಂದಿರೋ ಜಾಗ ಬಂದು ಸ್ವರ್ಗ ಅಡ್ಡ ಅಂತ. ಇಲ್ಲಿ ಸ್ಪೆಷಲ್ ಬಂದು ನಾಟಿ ಕೋಳಿ, ಓನ್ಲಿ ನಾಟಿ ಕೋಳಿ, ಅದೇ ಅವರ ಟ್ಯಾಗ್ ಲೈನು ಸಹ. ಸೊ ನಿಮಗೆ ಒರಿಜಿನಲ್ ನಾಟಿ ಕೋಳಿ ಸಿಗುತ್ತೆ ಇಲ್ಲಿ. ಒಟ್ಟಿಗೆ ಬಂದು ಉಪ್ಪು ಕರಿ. ಸೊ ಉಪ್ಪು ಕರಿ ಬಂದು ಬಹಳ ಸ್ಪೆಷಲ್ ಇಲ್ಲಿ. ಸೊ ಇದು ಬಂದು ನಿಮಗೆ ಬೆಂಗಳೂರಿಂದ ಔಟ್ಸ್ಕರ್ಟ್ಸ್. ಸೊ ವೀಕೆಂಡ್ ಎಲ್ಲಾರ ಪ್ಲಾನ್ ಮಾಡಿರ್ತೀರಲ್ಲ, ಸೊ ಫ್ರೆಂಡ್ಸ್ ಜೊತೆ ಎಲ್ಲಾರ ಹೊರಗೆ ಹೋಗೋಣ ಅಥವಾ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸು, ಸೊ ಆ ಥರ ಬರೋ ಒಂದು ಸ್ಪಾಟ್ ಇದು. ಸೊ ಎಕ್ಸಾಕ್ಟಾಗಿ ನಿಮಗೆ ನಮ್ಮ ಬೆಂಗಳೂರಿಂದನೇ ಒಂದು ಟುವರ್ಡ್ಸ್ ಬನ್ನೇರುಘಟ್ಟ ಒಳಗಿಂದ ಬಂದರೆ ಒಂದು 30 ಕಿಲೋಮೀಟ್ರ್ 26 ಕಿಲೋಮೀಟ್ರ್ ಹಂಗೆ ಐತೆ. ಸೊ ತಕ್ಕಂಗೆ ದಾರಿ ಚೇಂಜ್ ಆಗ್ತಾ ಇರುತ್ತೆ, ಬಟ್ ಆನ್ the way ಬರ್ತೀವಲ್ಲ, ಸೊ ಆ ಒಂದು ದಾರಿಯಲ್ಲಿ ಬರೋ ವ್ಯೂ ಮಾತ್ರ ಸಖತ್ತಾಗಿತ್ತು ಗುರು. ಗ್ಲಿಮ್ಸ್ ಎಲ್ಲ ಹಿಡಿದಿರ್ತೀವಿ, ನೋಡಿರ್ತೀರಾ ನೀವೇ. ಪಿನ್ಸ್ ಇರುತ್ತಲ್ಲ, ಬೆನ್ ಪಿನ್ಸ್, ಸೊ ಅದೇ ರೀತಿ ಇತ್ತು ಸ್ಪಾಟ್. ಸಿನಿಮ್ಯಾಟಿಕ್ ಆಗಿ ನೀವು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ಆ ಥರ ಒಂದು ವೇ ಅಂತಾನೆ ಕರಿಬೋದು ನಾವು. ಸೊ ಬ್ಯಾಕ್ ಟು the ಸ್ವರ್ಗ. ಇಲ್ಲಿ ನಿಮಗೆ ಹೇಳ್ದಂಗೆ ನಾಟಿ ಕೋಳಿ, ಓಕೆನಾ? ಸೊ ಅದನ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ನಮಗೆ ಏನೇನು ಡಿಶಸ್ ಬೇಕೋ ಅವೆಲ್ಲ ನಾವು ಇವ್ರ ಹತ್ರ ಆರ್ಡರ್ ಮಾಡ್ಕೋಬೋದು. ಸೊ ಅವೆಲ್ಲ ನಿಮಗೆ ಒಂದೊಂದಾಗಿ ಸ್ಟೆಪ್ ವೈಸು ನೀವು ಇಲ್ಲಿ ಬಂದರೆ ನೀವೇನೇನು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ as a point of view first person ಆಗಿ, ಸೊ ಅದನ್ನು ನಾನು ನಿಮಗೆ ಒಂದೊಂದಾಗಿ ತೋರಿಸ್ಕೊಡ್ತೀನಿ. One more thing, most of the ನಮ್ಮ ಆಡಿಯನ್ಸ್ಗೆ ನಮ್ಮ ವೀಡಿಯೋಸ್ ತಲುಪಿಸಿಲ್ಲ. ರೀಸನ್ ಬಂದು ನೋಟಿಫಿಕೇಶನ್ ಹೋಗ್ತಿಲ್ಲ. ಸೊ ಒಮ್ಮೆ ನೀವು ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಥವಾ ನೋಟಿಫಿಕೇಶನ್ ಬಿಲ್ ಇರುತ್ತಲ್ಲ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾನು ಹಾಕೋ ಎಲ್ಲ ವೀಡಿಯೋಸು ಆನ್ ಟೈಮಿಗೆ ನಿಮಗೆ ಶಾರ್ಪಾಗೆ ಬಂದ್ಬಿಡುತ್ತೆ.
ಅಂತಮ್ಮ. ಸೊ ನಾವು ಸೆಲೆಕ್ಟ್ ಮಾಡಿರೋಂಥ ಕೋಳಿ, ಸೊ ಅದರಿಂದ ಒಂದಷ್ಟು ಐಟಮ್ಸ್ ಮಾಡಿಕ್ಕವ್ರೆ, ಅದೇನಂತ ನಿಮಗೆ ತೋರಿಸ್ತೀನಿ. ಸೊ ಇದು ಒಂದು ಸೆಮಿ ಗ್ರೇವಿ ಚಿಕನ್ ಕರಿ ಅಂತ ಕರಿಬೋದು ನಾವು. ಗ್ರೇವಿ ಬೇಕಂದ್ರೂ ಸಿಗುತ್ತೆ, ಇಲ್ಲ ನನಗೆ ಒಂದು ರೀತಿ ನಿಮಗೆ ಫ್ರೈ ಥರ ಬೇಕು, ಫ್ರೈ ಪೀಸ್ ಥರ ಬೇಕಂದ್ರೂ ಸಿಗುತ್ತೆ. ಹಂಗೆ ಪಕ್ಕದಲ್ಲಿ ಬಂದರೆ we have ಉಪ್ಪು ಕರಿ. ಸೊ ಇದು ಇವರ ಮ್ಯಾಂಡೇಟ್ರಿ ಒಂದು ಹೇಳಿ ಹೇಳೋದು ನಿಮಗೆ ಒಂದು ಇವ್ರ ಹತ್ರ ಸಿಗೋ ಸ್ಪೆಷಲ್ ಡಿಶ್ ಅಂತಲೇ ಕರಿಬೋದು. ಸೊ ಬಂದರೆ ನಿಮಗೆ ಇದು ಮ್ಯಾಂಡೇಟ್ರಿಯಾಗಿ ಸಿಗುತ್ತೆ. ಈಗ ನಮ್ಮ ಹತ್ರ ಚಿಕನ್ ಸೂಪ್ ಐತೆ, ವಾವ್. ಆ್ಯಂಡ್ ಕಬಾಬ್ ತೊಗೊಂಡಿದ್ದೀವಿ, ಚಪಾತಿ ಮುದ್ದೆನೂ ಸಿಗುತ್ತೆ, ಆಮೇಲೆ ವೈಟ್ ರೈಸು. ಸೊ ಮಟನು ಐತೆ, ಬಂದರೆ ನೀವು ಮಟನು ತೊಗೋಬೋದು, ಬಟ್ ಮಟನ್ ಬೇಗ ಖಾಲಿ ಆಗುತ್ತೆ. ಸೊ ನೀವು ಊರು ಬಿಟ್ಟು ನಮ್ಮ ಔಟ್ಸ್ಕರ್ಟ್ಸ್ ಬಂದರೆ ನಾಟಿ ಕೋಳಿ ಅದು ಸ್ಪೆಷಲಾಗಿ ಈ ವೀಕೆಂಡ್ ಟೈಮ್ಸಲ್ಲಿ, ಸೊ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಬರ್ತಿರಲ್ಲ, ಆ ಟೈಮಲ್ಲಿ ಸ್ಪೆಂಡ್ ಮಾಡೋಕೆ ಒಂದು ಒಳ್ಳೆ ಜಾಗ. ನಿಮಗೆ ಇಲ್ಲಿನ ವಾತಾವರಣವೂ ಸಹ ಅಷ್ಟೇ ಅದೇ ರೀತಿ ನಿಮಗೆ ಕ್ವೈಟಾಗೆ ಅಟ್ the same time ಕಂಫರ್ಟಾಗಿರುತ್ತೆ. ನೋಡ್ತಿರ್ಬೋದು, ಪಾಪ ಈ ಚಪಾತಿಗೆಲ್ಲ ಸಾಕಾಗಿರ್ತದೆ. ಆ ಸೆಮಿ ಗ್ರೇವಿ ಒಟ್ಟಿಗೆ ಆ ವೈಟ್ ರೈಸ್ ಹೇಗಿದೆ ಅಂತ ನೋಡೋಣ. ಅದೊಂಟಿಗೆ ಒಂದು ರಾ ಮಸಾಲೆ ಅದರ ಘಮ ಬರ್ತದೆ. ಆ್ಯಂಡ್ ಇವ್ರು ಬಳಸಿರೋ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಲೈಟಾಗಿ ಒಂದು ಘಾಟ್ ಹೊಡೆಯುತ್ತೆ. ಆ ಉಪ್ಪಿರಲಿ, ಆ ಖಾರ ಇರಲಿ, ಪರ್ಫೆಕ್ಟಾಗಿ, ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ. ಅಕಸ್ಮಾತ್ ಸ್ಪೈಸಿ ಬೇಕಂದ್ರೂ ಕೊಡ್ತೀರಾ?
ಸ್ಪೈಸಿ ಬೇರೆ.
ಸೂಪರ್. ಸೊ ಈಗ ಒಬ್ಬೊಬ್ರು ಸ್ಪೈಸಿ ತಿನ್ನೋರು ಇರ್ತಾರೆ, ಸೊ ಅವ್ರಿಗೆಲ್ಲ ಸ್ಪೈಸಿ ಇಷ್ಟ ಆಗುತ್ತೆ.
ಕರೆಕ್ಟ್ ನೋಡಿ, ಡ್ಯಾನ್ಸ್ ಆಡುವಾಗ ಬಿದ್ದೋಗ್ಬಿಡ್ತೈತೆ. ಆಮೇಲೆ ಹುಡ್ಕೊಂಡ್ಬಿಡ್ತೀವಿ.
ಆಹಾ, ಆ್ಯಕ್ಚುಲಿ ನಾಟಿ ಕೋಳಿನ ಒಂದು ಮೀಟ್ ಫ್ಲೆಶ್ ಇರುತ್ತಲ್ಲ, ಅದು ಒಂದು ಲೈಟಾಗಿ ಹಾಡಾಗೇ ಇರುತ್ತೆ. ಅದು ಹಾಡಾಗಿದ್ರೆ ಅಥೆಂಟಿಕ್ ಆ ಒಂದು ನಾಟಿ ಕೋಳಿ ಅಂತ. ನಿಮ್ಗೆ ಸೌಂಡ್ ಬರ್ತಿರ್ಬೇಕು ASMR video ಥರ, ಕ್ರೇಜಿ ಮಾತ್ರ. ಸೊ ನೀವು ಪ್ರಿಯಾರು ಕಾಲ್ ಮಾಡಿ ಆರ್ಡ್ರ್ ಮಾಡಿಕೊಂಡು ಬರಬಹುದು, ಅಥವಾ ಇಲ್ಲಿ ಬಂದು ಮಾಡಿದ್ರೆ ನಿಮಗೆ ಸ್ವಲ್ಪ ಟೈಮ್ ತಗೊಳುತ್ತೆ, ಅದಕ್ಕೆ ಸ್ವಲ್ಪ ಪೇಷನ್ಸ್ ಇರಬೇಕು, ಓಕೆನಾ? ವೆಯ್ಟ್ ಮಾಡಬೇಕಾಗುತ್ತೆ ನೀವು. ಬಟ್ ವೆಯ್ಟ್ ಮಾಡಿರೋ ಆ ಒಂದು ಟೈಮ್ ಏನಿದೆಯಲ್ಲ, ಲಿಟ್ರಲಿ ವರ್ತು. ಪ್ರೈಸ್ ಎಲ್ಲ ನಿಮಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಪ್ರೈಸು, ಟೈಮಿಂಗ್ಸು ಪ್ಲಸ್ Address ಎಲ್ಲ ಹಾಕಿರ್ತೀನಿ. ಸೊ ಚಪಾತಿ ಒಟ್ಟಿಗೆ ಆ ಗ್ರೇವಿ ಮಾತ್ರ ಲೈಟಾಗಿ ಹಾಗೆ ಟ್ರೈ ಮಾಡ್ಕೊಳ್ಳೋಣ.
ಮೀಟೆ ಗುರು, ನಾಟಿ ಕೋಳಿ ಎಲ್ಲ ನಮ್ಮೂರು ಬೆಂಗಳೂರು ಕಡೆ ಒಳಗಡೆ ಬಂದರೆ ನೀವು ಅಥೆಂಟಿಕ್ ಆಗಿರುತ್ತಾ ಇರೋಲ್ವೋ ಅನ್ನೋ ಒಂದು ಡೌಟ್ ಇರುತ್ತೆ. ಬಟ್ ಇಲ್ಲಿ ಬಂದ್ಬಿಟ್ರೆ ನೀವು ನಿಮಗೆ ಲೈವ್ ಆಗಿ ನಿಮ್ಮ ಮುಂದೆನೇ ಇರುತ್ತೆ. ಎಷ್ಟು ಕೆಜಿ ಇದೆಯೋ ಆರಾಮಾಗಿ ತೂಕ ಹಾಕೊಂಡು you can have your feast ಗುರು. ನಿಜ, ನಾವು ಬರೀ ಇಬ್ರು ಮಾತ್ರ ಬಂದಿದ್ದೀವಿ. ನೆಕ್ಸ್ಟ್ ಟೈಮ್ ಬಂದಾಗ ಇನ್ನೂ ಫ್ರೆಂಡ್ಸ್ನ ನಾಲ್ಕು ಜನ ಎತ್ತಾಕೋ ಬನ್ನಿ. ಇಲ್ಲ ಯಾರ್ದಾರ ಬರ್ಡೇ ಇರುತ್ತೆ ನೋಡಿ, ಅವನಿಗೆಲ್ಲ ಈ ಥರ ಜಾಗಕ್ಕೆ ಕರ್ಕೊಂಡ್ಬಂದ್ಬಿಟ್ರೆ ಆರಾಮು. ಅಟ್ the same time ಇಲ್ಲಿ ಫ್ಯಾಮ್ಲಿಗೂ ಸಪ್ರೇಟ್ ಆಗೈತೆ, ಆರಾಮಾಗಿ ಕುತ್ಕೋಬೋದು, ಯಾರಿಂದನೂ ಯಾರಿಗೂ ಡಿಸ್ಟರ್ಬ್ ಆಗಲ್ಲ. ಬ್ಯಾಚುಲರ್ಸ್ ಬರ್ತೀರ ಅಂತಂದ್ರು ಅವ್ರಿಗೂ ಸಪ್ರೇಟಾಗಿ ಆರಾಮಾಗಿ ಕುತ್ಕೋಬೋದು. ಸೊ ಇವರಿಂದ ಅವ್ರಿಗೆ ತೊಂದರೆ, ಅವರಿಂದ ಇವ್ರಿಗೆ ತೊಂದರೆ ಆಗಲ್ಲ. ಸೊ ಫ್ಯಾಮಿಲಿಗೂ ಒಂದು ಒಳ್ಳೆ ಸ್ಪಾಟ್ ಇದು. ಸೂಪ್ ಬಂದು ಸ್ಟಾರ್ಟಿಂಗಲ್ಲಿ ಹೋಗ್ಬೇಕಿತ್ತು, ನಾನು ಇವಾಗ ಹೋಯ್ತಿದ್ದೀನಿ, ಪರವಾಗಿಲ್ಲ. ಆಹಾ, ನೆಗಡಿ ಇದ್ದರೆ ಅದ್ರ ಪಾಟಿಗೆ ಹೊಂಟೋಗ್ಬಿಡುತ್ತೆ. ಆ ನಾಟಿ ಕೋಳಿನ ಒಂದು ಬ್ರಾತ್ ಏನಿದೆಯಲ್ಲ ಕಂಪ್ಲೀಟಾಗಿ ಇಳ್ದೈತೆ. ಸೊ ಫಸ್ಟ್ ನಿಮಗೆ ಬೇಯಿಸ್ತಾರೆ, ಅದರಿಂದ ಒಂದು ನೀರು ಬರುತ್ತಲ್ಲ, ಸೊ ಆ ನೀರೇ ನಿಮಗೆ ಸೂಪ್ ಅಂತ ಕೊಡೋದು. ನಂತರ ಬಂದು ಅದೇ ಪೀಸಸ್ಸಿಂದ ನಿಮಗೆ ಏನು ಕೇಳ್ತಿರೋ, ಸೊ ಬಿರಿಯಾನಿನೂ ಸಿಗುತ್ತಲ್ಲ ಅಣ್ಣ? ಬಿರಿಯಾನಿ ಸಿಗುತ್ತೆ, ಆಮೇಲೆ ಫ್ರೈ ಬೇಕಾದ್ರೂ ಸಿಗುತ್ತೆ, ಸಾರು ಬೇಕಂದ್ರೂ ಸಿಗುತ್ತೆ. ಸೂಪರು, ಆರಾಮಾಗಿ ನಿಮಗೆ ಏನೇನು ಬೇಕೋ ಆ ಥರ ತಗೊಳ್ಳಿ. ನಾನು ಬಂದು ಸ್ವಲ್ಪ ಸೆಮಿ ಗ್ರೇವಿ ಡ್ರೈ ಪೀಸ್ ಇರಲಿ ಅಂತಲೇ ಮೇಯ್ನ್ ಉಪ್ಪು ಕರಿನ ಟ್ರೈ ಮಾಡಿಲ್ಲ, ಟ್ರೈ ಮಾಡ್ತೀನಿ ತಡೀರಿ. ಬಟ್ ಸೂಪ್ ಬಂದು ಒಳ್ಳೆ ಸ್ಟಾರ್ಟ್ರು. ನನಗೆ ಗೊತ್ತಿರೋ ಮಟ್ಟಿಗೆ ಸೂಪ್ನ ನೀವು ರಸಮ್ ಥರನೂ ರೈಸಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಹೋಗ್ಬೋದು, ಆರಾಮ್ಸೆ ಸೆಟ್ ಆಗುತ್ತೆ. ಅದು ನಾವು ಫೈನಲ್ ಆಗಿ ಹೋಗೋಣ. ಬಟ್ ಅದಕ್ಕಿಂತ ಮುಂಚೆ ಉಪ್ಪು ಕರಿ I am expecting more, because ಇವರ ಮೇನ್ ಬೋರ್ಡಲ್ಲೇ ಉಪ್ಪು ಕರಿ ಅನ್ನೋದು ಹೈಲೈಟ್ ಮಾಡಾಕವ್ರೆ. ಇಲ್ಲಿ ನೋಡಿ, ವಾ, ಒಳ್ಳೆ ಡ್ರೈ ಪೀಸ್ ಗುರು ಇದು. ಇದ್ರ ಮೇಲೆ ಹಾಕೊಂಡು ವರ್ತು ವರ್ಮ ವರ್ತು, ವೆಯ್ಟಿಂಗಲ್ಲೇ ವರ್ತ್ ಅಂತೀವಲ್ಲ. ಆಹಾ, ಚೆನ್ನಾಗೆ ಇದನ್ನ ಸ್ಟಿರ್ ಮಾಡ್ತಾರೆ. ಇನ್ನೊಂದು ಮೈನ್ ಪಾಯಿಂಟ್ ಬಂದು ಇವ್ರು ಮಾಡೋದು ಸೌದೆ ಒಲೆಯಲ್ಲಿ. ಸೊ ಅದರ ಘಮನೇ ಅದ್ಭುತವಾಗಿರುತ್ತೆ. ನನಗೆ ಒಂದೇ ಒಂದು ಇದಾಗಿದೆ ಏನು ಗೊತ್ತಾ, ಬಾಳೆ ಎಲೆ ಇಲ್ಲ ಇಲ್ಲಿ. ಅದು ಮಾತ್ರ ಇದ್ದಿದ್ರೆ ಆ ಬಿಸಿ ಬಿಸಿಯಾಗಿ ತಂದು ಬಾಳೆ ಎಲೆ ಹಾಕ್ತಾರೆ ನೋಡಿ, ಅದರ ಘಮ ಅದರ ಟೇಸ್ಟು ಟಾಪ್ ನಾಚ್ ಆಗಿರ್ತದೆ. ಸೊ ಒಂದು ಒಳ್ಳೆ ಪೀಸ್ ಮಾತ್ರ ತಗೊಂತೀನಿ. ಮೂಳೆ ಎಲ್ಲ ಪೀಸಲ್ಲಿ ಇರುತ್ತೆ, ಎಲ್ಲ ಇರಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಪೀಸಲ್ಲಿ ಮೂಳೆ ಇರುತ್ತೆ. ಅದೇ ನಾಟಿ ಕೋಳಿ. ಇದರಲ್ಲಿ ಆನಿಯನ್ ಎಲ್ಲ ಒಳ್ಳೆ ಫ್ರೈಡ್ ಆಗಿರುತ್ತೆ. ಇಲ್ಲಿ ನೋಡಿ, ಇವೆಲ್ಲ ಬೇರೆ ಏನಿಲ್ಲ, ಇವೆಲ್ಲ ಈರುಳ್ಳಿನೇ. ಒಟ್ಟಿಗೆ ಈ ಪೀಸು ತಗೊಂಡು ಆ ಈರುಳ್ಳಿ ಫ್ರೈಡ್ ಆನಿಯನ್ಸ್ ಥರ ಇರುತ್ತೆ ನೋಡಿ, ಅದನ್ನು ಸ್ವಲ್ಪ ತಗೊಂಡು ಚಪಾತಿನ ತಗೊಂಡು ಸೊ ವೈಟ್ ರೈಸ್ ಒಟ್ಟಿಗೆ ಸೂಪ್ ಸ್ವಲ್ಪ ಟ್ರೈ ಮಾಡ್ಕೊಳ್ಳೋಣ ಹಾಗೆ ಅಷ್ಟೇ. ಈಗ ನೋಡಿ ಆ ಟೇಸ್ಟ್ ಮಾತ್ರ ಹೇಗಿರುತ್ತಂತ.
ಈ ಕಡೆ ಸೂಪ್ ಕುಡ್ದಂಗೆ ಆಗ್ಬಿಡುತ್ತೆ, ಅಟ್ the same time ರಸಮು ಒಂದು ಟೇಸ್ಟ್ ಥರ ಬಂದ್ಬಿಡುತ್ತೆ. ಬಟ್ ಸೂಪ್ ಮಾತ್ರ ನಿಜವಾಗ್ಲೂ ಅಂತಿದ್ದೀನಿ, ಸ್ಟಾರ್ಟಿಂಗ್ ಅದೇ ತಂದ್ಕೊಡೋದು ನಿಮಗೆ. ಇವೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ಅದು ಕುಡಿದ ತಕ್ಷಣವೇ ನಿಮ್ಮ ಅಪ್ಟೈಸಿಂಗು ಪರ್ಫೆಕ್ಟಾಗಿ ಸೆಟ್ ಆಗಿರುತ್ತೆ. ಇನ್ನೂ ಆರಾಮಾಗಿ ನೀವು ಬ್ಯಾಟಿಂಗ್ ಮಾಡ್ಬೋದು. ಇದ್ರೊಟ್ಟಿಗೆ ಈ ಒಂದು ಉಪ್ಪುಕರಿ. ಆಲ್ರೈಟ್ ಅಂತಮ್ಮ. ಸೊ ನಮ್ಮ ಜೊತೆ ಶಂಕರಣ್ಣ ಅವರು ಇದ್ದಾರೆ. ಅಣ್ಣ ನಮಸ್ತೆ.
ನಮಸ್ತೆ ನಮಸ್ತೆ ಸರ್. ನಮ್ಮದು ಡಾಬಾ ಇರೋದು ಸ್ವರ್ಗ ಅಡ್ಡ. ನಮ್ಮದು ಡಾಬಾ ಬರೋದು ಜಿಗಣಿಯಿಂದ ಆರವಳ್ಳಿ ಮೇನ್ ರೋಡು, ತಟ್ಟಗೆರೆ ಒಂದು ಊರು ಬರ್ತೈತೆ.
ಸರಿ. ಹ್ಞೂ
ಟೋಟಲಿ ಜಿಗಣಿಯಿಂದ ಅಂದ್ರೆ 15 ಕಿಲೋಮೀಟ್ರ್, ಆನೇಕಲ್ಲಿಂದ ಅಂದ್ರೆ 20 ಕಿಲೋಮೀಟ್ರು.
ಹ್ಞೂ
ತಟ್ಟಗೆರೆಯಿಂದ 1 ಕಿಲೋಮೀಟ್ರು ಬಿಲ್ಲನಕುಪ್ಪೆ ಗೇಟು.
ಹ್ಞೂ
ಆ ಗೇಟಲ್ಲಿ ನಮ್ಮದು ಸ್ವರ್ಗ ಅಡ್ಡ ಇರೋದು.
ಟೈಮಿಂಗ್ಸು ಇವೆಲ್ಲ ಹೇಳಿ ಅಣ್ಣ, ಎಷ್ಟು ಗಂಟೆಗೆ ಶುರು ಮಾಡ್ತೀರಾ?
ನಮ್ಮದು ಟೈಮಿಂಗ್ಸ್ ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗ್ಬಿಡ್ತೈತೆ. 10 ಗಂಟೆಯಿಂದ night evening time, evening night customer ಎಷ್ಟೊತ್ತು ಬರ್ತಾರೋ ಅದ್ರ ಮೇಲೆ ಡಿಫ್ರೆಂಟ್ ನೈಟ್ ಓಪನ್ ಇರ್ತೈತೆ.
ಸರಿ. ಹ್ಞೂ ಡಿಪೆಂಡ್ ಆಗುತ್ತೆ, ಬಟ್ ನೈಟ್ ಓಪನ್ ಇರುತ್ತೆ. ಹ್ಞೂ
ಮ್ಯಾಕ್ಸಿಮಮ್ ನಾವು 10 ಗಂಟೆ ತನಕ ಇರ್ತೀವಿ, no problem.
Okay okay okay, super super super. And one more thing, ಏನೇನು ಸಿಗುತ್ತೆ ಈಗ? ಮೇಯ್ನ್ ಬಂದು ನಾಟಿ ಕೋಳಿ ಸ್ಪೆಷಲ್ ಅಂತ ಹೇಳಿದ್ದೀರಾ, ಉಪ್ಪು ಕರಿ.
ಹೌದು, ಉಪ್ಪು ಕರಿ ನಮ್ಮದು, ನಾಟಿ ಕೋಳಿ ಉಪ್ಪು ಕರಿ ಒರಿಜಿನಲು.
ಓಕೆ.
ನಾವೇನು ಮಾಡ್ತೀವಿ ಅಂದರೆ ಕಸ್ಟಮರ್ ಫಸ್ಟ್ ಬಂದು ನಾಟಿ ಕೋಳಿನ ಅವರೇ ಚೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಅವರೇ ಚೂಸ್ ಮಾಡಿ ಅವ್ರು ಯಾವ ಕೋಳಿನ ಚೂಸ್ ಮಾಡಿ ನಮ್ಮ ಕೈ ಕೊಡ್ತಾರೋ ಆ ಕೋಳಿನ ನಾವು ತೂಕ ಹಾಕಿಸಿ ಅವ್ರ ಕಣ್ಮುಂದೆನೇ ಕಟ್ ಮಾಡಿ ಅವ್ರ ಕಣ್ಮುಂದೆನೇ ನಾವು ಕಿಚನ್ಗೆ ಕಳಿಸಿ ಕಿಚನ್ಗೆ 3 ಐಟಮ್ ಅದರಲ್ಲಿ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಫಸ್ಟ್ ಐಟಮ್ ಬಂದು ಉಪ್ಪು ಕರಿ ಮಾಡ್ತೀವಿ.
ಸರಿ. ಹ್ಞೂ
ಅದರಲ್ಲಿ ಫಸ್ಟ್ ಸೂಪ್ ಬಂದ್ಬಿಡ್ತೈತೆ ಕೋಳಿಯಲ್ಲೇ.
ಸರಿ.
ಸೆಕೆಂಡ್ ಇದು ಉಪ್ಪು ಕರಿ, ಅದಾದಮೇಲೆ ಮಸಾಲೆ, 3 ಐಟಮ್ಗಳು ಮಾಡಿಕೊಡ್ತೀವಿ ನಮ್ಮ ಇದರಲ್ಲಿ.
ಓಕೆ. ಹ್ಞೂ ಓಕೆ ಓಕೆ. ಸೊ ಅದ್ರಲ್ಲಿ ನಮಗೆ ಹೇಗೆ ಬೇಕಾದ್ರೆ ನಾವು ಮಾಡ್ಕೋಬೋದು, ಸ್ಪೈಸಿನೋ ಸ್ಪೈಸಿ ಕಡಿಮೆನೋ?
ಸ್ಪೈಸ್ ಇಲ್ಲ, 3 ಐಟಮ್ಗೆ ನಮ್ಮದು ಸ್ಪೆಷಲ್ ಅದೇ.
ಸ್ಪೆಷಲ್ ಅದೇ, ಡಾಬಾ ಸ್ಪೆಷಲ್.
ನಮ್ಮ ಡಾಬಾ ಸ್ಪೆಷಲ್ಲೇ 3 ಐಟಮ್.
<laughs> ಸೂಪರು.
ಸುಮಾರು ಜನಗಳು ನೆಲಮಂಗಲ, ಆ ಕಡೆ HSR layout, ಹೆಬ್ಬಾಳಿಂದೆಲ್ಲ ಬರ್ತಾರೆ.
ಹ್ಞೂ ಹಾಂ, ಯಬ್ಬಬ್ಬಾ.
ನೈಟ್ ಬಂದು ನಮ್ಗೆ ಫೋನ್ ಮಾಡಿ ಆರ್ಡ್ರ್ ಬರುವಾಗನೇ ನಮ್ಗೆ ಆರ್ಡ್ರ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸರ್ ನಾನು ಬರ್ತಾ ಇದ್ದೀನಿ, ನಮ್ಮ ಕೋಳಿ ಆರ್ಡ್ರ್ ಮಾಡಿ ನಮ್ಗೆ ರೆಡಿ ಮಾಡಿ ಕೊಟ್ಬಿಡಿ ಅಂದರೆ ಅವ್ರು ಬರೋಷ್ಟೊತ್ತಿಗೆ ನಾವು ರೆಡಿ ಮಾಡಿ ಇಕ್ಕಿರ್ತೀವಿ.
ಅಕಸ್ಮಾತ್ ನಾವು ಡೈರೆಕ್ಟ್ ಬಂದು ಆರ್ಡರ್ ಮಾಡ್ಬೋದಾ? ಬಟ್ ಟೈಮ್ ತಗೊಳುತ್ತೆ ಸ್ವಲ್ಪ.
ಹಾಂ, ಮಾಡ್ಬೋದು. ಟೈಮ್ ತೊಗೊಳ್ತೇವೆ, ಒಂದು ಅರ್ಧ ಗಂಟೆ ತಗೊಳ್ತೈತೆ.
ತಗೊಳುತ್ತೆ. ಓಕೆ,
ಬಟ್ ಏನಂದರೆ ಕಸ್ಟಮರ್ ಬರುವಾಗ 1 ಅವರ್ ಮುಂಚೆನೇ ಹೇಳ್ಬಿಟ್ರೆ ಬೇಗ ರೆಡಿ ಮಾಡಿಬಿಟ್ಟು ಅವ್ರು ಬರೋಷ್ಟೊತ್ತಿಗೆ ಟೇಬಲಲ್ಲೇ ರೆಡಿಯಾಗಿ ಇಟ್ಕೊಂಡಿರ್ತೀವಿ.
ರೆಡಿಯಾಗಿ ಇಟ್ಟಿರ್ತೀರ. ಓಕೆ ಓಕೆ. ಇದು ಬಿಟ್ಟು ಬಿರಿಯಾನಿ ಸಿಗುತ್ತೆ.
ಬಿರಿಯಾನಿ ಸಿಗ್ತೈತೆ ನಮಗೆ. ಮಟನ್ನಲ್ಲೇ ಮಟನ್ 3 ಐಟಮ್ ಸಿಗ್ತೈತೆ. ಮಟನ್ ಮಸಾಲೆ, ಮಟನ್ ಪೆಪ್ಪರು, ಮಟನ್ನು ಗ್ರೇವಿ ಥರ 3 ಐಟಮ್ ಬರ್ತೈತೆ.
ಹ್ಞೂ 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 ಓಕೆ ಓಕೆ.
ಚಿಕನ್ನೆಲ್ಲ ಬರ್ತೈತೆ, ನಾಟಿ ಕೋಳಿ ಚಿಕನು ಸಿಗ್ತೈತೆ, ಫಿಶ್ಶು ಸಿಗ್ತೈತೆ.
ಹ್ಞೂ ಹಾಂ, ಫಿಶ್ಶು ಐತೆ. ಓಕೆ.
ಎಲ್ಲ ಐಟಮ್ಗಳು ನಮ್ಮ ಇದರಲ್ಲ. ಪರೋಟ ಐತೆ, ಚಪಾತಿ ಐತೆ, ರೈಸ್ ಐಟಮ್, ರೈಸಲ್ಲಿ ಎಷ್ಟು ಐಟಮ್ಗಳು ಬೇಕೋ ಅಷ್ಟು ಐಟಮ್ ಮಾಡಿಕೊಡ್ತೀವಿ.
ಹಾಂ ಹಾಂ. ಈಗ ಈ ಪ್ರೈಸ್ ಎಲ್ಲ ಹೆಂಗಣ್ಣ? ಪ್ರೈಸ್ ಹೆಂಗೆ ಇಕ್ಕಿದ್ದೀರಾ?
ರೈಸ್ ಮಿನಿಮಮ್ ಮಟನ್ ಅಂದರೆ 180, ಚಿಕನ್ ಅಂದರೆ ನಾವು 150, 160.
ಸರಿ. ಓಕೆ.
ಕೋಳಿ ನಮ್ಮದು ಫಿಕ್ಸೆಡು.
ಹ್ಞೂ ಸರಿ.
ಫಿಕ್ಸೆಡ್ ರೇಟ್ ನಮ್ದು. 1000 ರುಪೀಸ್ ಕೆಜಿಗೆ.
1000 ರುಪೀಸ್ ಕೆಜಿಗೆ.
ಕೆಜಿಗೆ.
ಓಕೆ.
ಮೂರು ಐಟಮ್ ಮಾಡಿಕೊಟ್ಬಿಡ್ತೀವಿ.
So that's it on the mass. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. So almost each and every detail ನಿಮಗೆ ಆಗಿ ನಿಮಗೆ ಈ ವಿಡಿಯೋಲಿ ಎಲ್ಲ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಕ್ಸಾಕ್ಟ್ Address ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಆಮೇಲೆ ಬೇರೆ ಏನೇನು ಡೀಟೇಲ್ಸ್ ಇದೆಯೋ ಕಾಂಟ್ಯಾಕ್ಟ್ ನಂಬರು, ಸೊ ಕಾಲ್ ಮಾಡಿಬಿಟ್ಟು ಪ್ರಿಯಾರ್ ನೀವು ಕಾಲ್ ಮಾಡಿ ಆರ್ಡರ್ ಮಾಡಿ ಸಹ ಬರ್ಬೋದು. ಅಥವಾ ಎಂಕ್ವೈರಿ ಮಾಡೋಕ್ಕೂ ನಿಮಗೆ ಕಾಲ್ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಎಂಕ್ವೈರಿ ಮಾಡಿ ಡೈರೆಕ್ಟಾಗಿ ಇಲ್ಲಿ ಬಂದ್ಬಿಡ್ಬೋದು. ಸೊ ವೀಕೆಂಡ್ಸು ಈ ಥರ ಪ್ಲ್ಯಾನ್ ಮಾಡ್ತಿದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಒಂದು ಒಳ್ಳೆ spot and at the same time ಒಂದೊಳ್ಳೆ ಊಟ ಸಿಗುತ್ತೆ, ಓಕೆನಾ? ಸೊ ಸುತ್ತಮುತ್ತ ನಿಮಗೆ ಒಂದು ಕಂಫರ್ಟ್ನೆಸ್ ಇರುತ್ತೆ, ಪ್ಲಸ್ ಕ್ಲೀನ್ಲಿನೆಸ್ ಇರುತ್ತೆ. ಅದು ಒಂದು ಭಾಳ ಇಷ್ಟ ಆಯ್ತು ನನಗೆ. ನಾಳೆ ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ. Until then, bye from Shahrukh sir. ಒಂದು ಬಾಯ್ ಬಿಡಿ ಹಾಗೆ.
ಬಾಯ್.
ಸೊ ಬಾಯ್ ಬಾಯ್ ಅಂದ್ರು ಗಲ್ಲಿ ಫುಡ್ಸಲ್ಲಿ ವಿಡಿಯೋ ಬರುತ್ತೆ. ಒನ್ ಮೋರ್ ಥಿಂಗ್ ಮೆನ್ಷನ್ ಮಾಡಬೇಕು. ಅಕಸ್ಮಾತ್ ದೂರದಿಂದ ಬರ್ತೀರಾ ನೀವು, ಸೊ ನಿಮಗೆ ಇಲ್ಲಿ ಸ್ಟೇನು ಬೇಕಂತಂದ್ರೆ ಅದು ಸಹ ರೆಡಿ ಆಗ್ತೈತೆ. ಸೊ ನಾನು ನಿಂತರು ಈ ಒಂದು ಸ್ಪಾಟೇ ನಿಮಗೆ ಸ್ಟೇ ಆಗಿ ನಿಮಗೆ ಕನ್ವರ್ಟ್ ಆಗುತ್ತೆ. ಇನ್ನೊಂದು ಮ್ಯಾಕ್ಸಿಮಮ್ ಒಂದು 10 ಡೇಸ್. ಸೊ ಈ ವಿಡಿಯೋ ನೋಡ್ತಿರೋ ಟೈಮಿಂದ ನಿಮಗೆ ಒಂದು 10 ಡೇಸ್ ಅಂತ ಅಂದ್ಕೊಳ್ಳಿ. ಸೊ ನವೆಂಬರ್ 1 ನಿಮಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿರುತ್ತೆ. ಸೊ ದೂರದಿಂದ ಬರ್ತಿದ್ದೀರಾ, ಸೊ ಸ್ಟೇನು ಬೇಕಂತಂದರೆ ಅದು ಐತೆ. ಸೊ ಬರ್ಡೇ ಪಾರ್ಟೀಸ್ ಕಂಡಕ್ಟ್ ಮಾಡ್ಕೊಂಡು ಇಲ್ಲೇ ಆರಾಮಾಗಿ ಸ್ಟೇ ಮಾಡ್ಕೋಬೋದು. ಒಂದು ರೀತಿ ನಿಮಗೆ ಒಂದು ರೆಸಾರ್ಟ್ ಥರ ಒಂದು ವೈಬ್ ಕೊಡುತ್ತೆ. ಸೊ ಕೆಳಗಡೆ ನಾಟಿ ಕೋಳಿ ಫೀಸ್ಟು, ಮೇಲ್ ಬಂದರೆ ಆರಾಮಾಗಿ ನೀವು ಎಂಜಾಯ್ ಮಾಡ್ಕೋಬೋದು. ಸೊ ಆ ಒಂದು ಕಾನ್ಸೆಪ್ಟ್ ಮಾಡ್ತಾವ್ರೆ. ಸೊ ಇದೊಂದು ರೀತಿ ಚೆನ್ನಾಗಿ ಅನಿಸ್ತು ನಿಮಗೆ. ಸೊ ನೀವು ಬಂದರೆ ಆರಾಮಾಗಿ ಈ ಸ್ಪಾಟ್ನ ಅಕ್ವೈರ್ ಮಾಡ್ಕೊಳ್ಳಿ. ಸೊ ಇದು ರೆಡಿ ಆಗಲಿ, ರೆಡಿ ಆಗಾದ್ಮೇಲೆ ಖಂಡಿತ ನಾನು ಒಂದು ದಿವಸ ಬರ್ತೀನಿ, ಇಲ್ಲಿ ಸ್ಟೇ ಆಗಿ ಅದು ಸಹ ಒಂದು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಓಕೆನಾ? ಬಾಯ್.